ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುವ ವಿಷಯವೇನೆಂದರೆ, ನಮ್ಮ ಭಾರತೀಯ ಟೆಲಿಕಾಂ ಉದ್ಯಮದಲ್ಲಿ ನಿಮಗೆ ತಿಳಿದಿರುವಂತೆ ಹಲವು ದಶಕಗಳಿಂದ ಸರ್ಕಾರಿ ಸ್ವಾಮ್ಯದ bsnl ಬಹಳ ಗ್ರಾಹಕರನ್ನ ಗಳಿಸ್ತಿದೆ. ಹೌದು, ಇದರ ಬಗ್ಗೆ ಕೇಂದ್ರ ಸರ್ಕಾರ ಕೂಡ ಮಾತನಾಡಿದೆ. ಹೌದು, ನರೇಂದ್ರ ಮೋದಿ ಅವರು ಇದರ ಬಗ್ಗೆ ಮಾತನಾಡಿದ್ದಾರೆ. ಹೌದು, ಅವರು ಏನು ಹೇಳಿದ್ದಾರೆ ಅಂತ ಮಾತನಾಡಿರುವ ವಿಡಿಯೋವನ್ನು ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವೇನಾದರೂ ಈ ವಿಡಿಯೋಗೆ ಲೈಕ್ ಮಾಡದೇ ಇದ್ರೆ ಈ ಕೂಡಲೇ ಲೈಕ್ ಮಾಡಿ. ಹಾಗೆ ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನೀವೇನಾದರೂ bsnl ನ ಇಷ್ಟಪಡೋರಾಗಿದ್ದರೆ I love B S N L ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ನಿಮಗೆ ಗೊತ್ತಿರುವ ಹಾಗೆ ಈ ಎಲ್ಲ ಟೆಲಿಕಾಂ ಕಂಪ್ನಿಗಳು ಕಳೆದ ಕೆಲವು ವರ್ಷಗಳಿಂದ ವೇಗದ ಇಂಟರ್ನೆಟ್ ಸೇವೆಗಳನ್ನು ಒದಗಿಸುವ ಕೆಲಸವನ್ನ ಮಾಡ್ತಿದ್ದವು. ಆದ್ರಿಂದ ಈ ಒಂದು ಕಂಪ್ನಿಗಳು ಹೆಚ್ಚಿನ ಗ್ರಾಹಕರನ್ನ ಪಡೆಯಲು ಸಾಧ್ಯ ಆಯಿತು. ಆದರೆ ಈಗ bsnl ನಿಟ್ಟಿನಲ್ಲಿ ಮಾಸ್ಟರ್ ಸ್ಟ್ರೋಕ್ ಅನ್ನ ನೀಡಲು ಸಿದ್ಧವಾಗ್ತಿದೆ. ಹೌದು, ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಇತರ ಕಂಪ್ನಿಗಳಿಗಿಂತ ಈ ನಮ್ಮ bsnl ಬಹಳ ಮುಂದೆ ಹೋಗುತ್ತೆ ಅಂತ ಯಾವುದೇ ಒಂದು ಅನುಮಾನ ಇಲ್ಲ. bsnl ಶೀಘ್ರದಲ್ಲಿ ತನ್ನ ಗ್ರಾಹಕರಿಗೆ ಫೋರ್ ಜಿ ನೆಟ್ವರ್ಕ್ ಅನ್ನ ಪರಿಚಯಿಸುತ್ತಿದೆ. bsnl ನ ಗ್ರಾಹಕರು ಶೀಘ್ರದಲ್ಲಿಯೇ ವೇಗದ ಇಂಟರ್ನೆಟ್ ಸೇವೆಗಳನ್ನ ಪಡೆಯುತ್ತಾರೆ. ಹೌದು, ಇತ್ತೀಚೆಗಷ್ಟೇ bsnl ನೀಡಿರುವಂತಹ ಅಧಿಕೃತ ಮಾಹಿತಿಯ ಪ್ರಕಾರವಾಗಿ ಎರಡು ನೂರಕ್ಕೂ ಹೆಚ್ಚು ಟವರ್ಗಳನ್ನ ಅಳವಡಿಸಲಾಗಿದೆ. ಈಗಾಗಲೇ ಅನೇಕ ಕಂಪನಿಗಳು ಫೈವ್ ಜಿ ಸೇವೆಗಳನ್ನು ನೀಡ್ತಿದ್ದು, ಇಷ್ಟು ದಿನಗಳ ಕಾಲ B S N L three G ಸೇವೆಗಳನ್ನು ನೀಡ್ತಿತ್ತು. ಆದರೆ ಇನ್ನು ಮುಂದೆ ಹಾಗಲ್ಲ, ಹೊಸ ಫೋರ್ ಜಿ ಸೇವೆಗಳನ್ನು ನೀಡಲು bsnl ಸಜ್ಜಾಗಿದೆ. ಇದರ ಬಗ್ಗೆ ಪ್ರಧಾನಿ ಮೋದಿ ಅವರು ಕೂಡ ಮಾತನಾಡಿದ್ದಾರೆ. ಬನ್ನಿ, ಅವರು ಏನು ಹೇಳಿದ್ದಾರೆ ಅಂತ ತಿಳಿದುಕೊಂಡು ಬರೋಣ.
जिस bsnl को आपने तबाह करके छोड़ा था ना, वो bsnl आज made in India four G, five G.
He, he did. Um, and uh, yes, I'm, I, I, I'm tentatively planning to visit India again uh, next year. I'm looking looking
B S N L four G ಸೇವೆ ಶೀಘ್ರದಲ್ಲಿ ಆರಂಭ. ಹೌದು, ರಾಜ್ಯದಲ್ಲಿ ಈ ಕಂಪನಿ ಈಗಾಗಲೇ ಇನ್ನೂರು ಟವರ್ಗಳನ್ನು ಸ್ಥಾಪಿಸಿದೆ. ಉತ್ತರ ಪ್ರದೇಶ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಇದರ ಸೇವೆ ಈಗಾಗಲೇ ಆರಂಭ ಆಗಿದೆ. ಅಲ್ಲಿನ ಗ್ರಾಹಕರು ಈಗ ಯಾವುದೇ ಅಡೆತಡೆ ಇಲ್ಲದೆ ವೇಗದ ಇಂಟರ್ನೆಟ್ ಸೇವೆಗಳನ್ನು ಪಡೆಯುತ್ತಿದ್ದಾರೆ. ಇದರ ಮೂಲಕ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಗ್ರಾಹಕರ ಸಂಖ್ಯೆಯನ್ನು ಮತ್ತಷ್ಟು ಹೆಚ್ಚಿಸಿಕೊಳ್ಳಲು bsnl ಯೋಜನೆಯನ್ನು ಆರಂಭಿಸಿದೆ. ನಿಮಗೇನಾದರೂ ಈ bsnl ನ ಸಿಮ್ ಬೇಕಂದ್ರೆ ನೀವು ಅಧಿಕೃತ ವೆಬ್ಸೈಟ್ಗೆ ಹೋಗಿ B S N L four G ಕಾರ್ಡನ್ನು ಆರ್ಡರ್ ಮಾಡ್ಬೋದು. ನೀವು ಆರ್ಡರ್ ಮಾಡಿದ ಏಳು ದಿನಗಳಲ್ಲಿ ನಿಮ್ಮ ಮನೆ ಬಾಗಿಲಿಗೆ bsnl ಸಿಮ್ಮನ್ನು ತಲುಪಿಸಲಾಗುತ್ತೆ. ಇದರ ಮೂಲಕ bsnl ಹಿಂದೆ ಕಳೆದುಕೊಂಡಂಥ ಗ್ರಾಹಕರನ್ನ ಮರಳಿ ಗಳಿಸುವಲ್ಲಿ ಭರವಸೆಯನ್ನು ವ್ಯಕ್ತಪಡಿಸಿದೆ. ಸ್ನೇಹಿತರೆ, ನೀವು ಈ bsnl sim ಬಗ್ಗೆ ಏನು ಹೇಳಲು ಇಷ್ಟಪಡ್ತೀರಾ? ನೀವು ಕೂಡ ಇತರ ಕಂಪ್ನಿಗಳಿಂದ bsnlಗೆ ಬರ್ತೀರಾ? ಹಾಗೆ ನರೇಂದ್ರ ಮೋದಿ ಅವರು ಕೂಡ ಇದರ ಬಗ್ಗೆ ಮಾತನಾಡಿದ್ದಾರೆ. ಇದೆಲ್ಲ ಪ್ರಶ್ನೆಗಳಿಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಪ್ಪದೇ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ತಪ್ಪದೇ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.